ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಶ್ರೀ ಸಾಯಿ ದ್ವಾರಕಾಮಾಯಿ ವೃದ್ಧಾಶ್ರಮಕ್ಕೆ ತರಕಾರಿಗಳು ಹಾಗೂ ಹಾಲು ಮೊಸರುಗಳನ್ನ ತಂದು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶ್ರೀ ಶಿರ್ಡಿ ಸಾಯಿಬಾಬಾರವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ನಮ್ಮ ಹಿರಿಯರೆಲ್ಲರ ಆಶೀರ್ವಾದ ಸದಾ ಇರಲಿ. Happy birthday.
ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿ ವರ್ಷವೂ ಕೂಡ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದು ಬಂದಾಗ ಈ ಈ ವರ್ಷ ನಾನು ಹುಟ್ಟುಹಬ್ಬವನ್ನು ಎಲ್ಲರ ಜೊತೆ ಸೇರಿ ಸಂಭ್ರಮದಿಂದ ಸಡಗರದಿಂದ ಆಚರಣೆ ಮಾಡ್ತೀವಿ. ನಿಮಗಾಗಲೇ ಗೊತ್ತಿದ್ದಂಗೆ ನಾವು ಯಾವುದೇ ರೀತಿ ಕೇಕ್ ಕಟ್ ಮಾಡಲ್ಲ. ಇವತ್ತು ನಾವು ವಿಶೇಷವಾಗಿ ಮೂರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ನಮ್ಮ ಆತ್ಮೀಯ ಹಿತೈಷಿಗಳ ಸ್ನೇಹಿತರ ಒಂದು ಸಲಹೆಗಳಂತೆ ಇವತ್ತು ಈಗ ತಾನೇ ನಾವು ಗಿಡಗಳನ್ನು ನೆಡೋ ಮೂಲಕ ಪರಿಸರವನ್ನು ರಕ್ಷಿಸಬೇಕು. ಮುಂದಿನ ಪೀಳಿಗೆಗೆ ಈ ಒಂದು ಪರಿಸರ ನಮಗೆಲ್ಲ ಮಾದರಿಯಾಗಿ ಮುಂದಿನ ಪೀಳಿಗೆ ಎಲ್ಲ ನೆಮ್ಮದಿಯಿಂದ ಬದುಕ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಗಿಡಗಳನ್ನು ನೆಟ್ವಿ. ಯಾಕೆ ಅಂದರೆ ಇವತ್ತು ಪರಿಸರ ನಾವು ಅಭಿವೃದ್ಧಿ ಅಂತಕ್ಕಂಥ ಹೆಸರಲ್ಲಿ ಇವತ್ತು ಪರಿಸರವನ್ನು ನಾವು ನಾಶ ಮಾಡ್ತಾ ಇದ್ದೀವಿ. ಈ ಪರಿಸರ ನಾಶ ಆಗ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ನಮಗೆ ಮುಂದಿನ ಒಂದು ಭವಿಷ್ಯತ್ತಿನ ಬಗ್ಗೆ ಕಾಳಜಿನೇ ಇಲ್ಲ, ಪೀಳಿಗೆ ಬಗ್ಗೆನೂ ಕಾಳಜಿ ಇಲ್ಲ. ಅಭಿವೃದ್ಧಿ ಆಗಬೇಕು, ದುಡ್ಡು ಮಾಡಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ಸರ್ಕಾರಗಳಾಗಿರ್ಬೋದು ಅಥವಾ ಜನನೇ ಆಗಿರ್ಬೋದು ಒಂದು ಎಲ್ಲ ಮೀರಿ ಹೋಗ್ತಕ್ಕಂಥ ಪ್ರಯತ್ನ ನಡೀತಾ ಇದೆ. ಹಾಗಾಗಿ ಪರಿಸರ ಇದ್ದರೆ ನಾವೇ ಹೊರತು, ಹಾಗಾಗಿ ಆ ಪ್ರಕೃತಿ ಕೊಟ್ಟಿರ್ತಕ್ಕಂಥ ಪರಿಸರವನ್ನು ನಾವೆಲ್ಲರೂ ಕೂಡ ಉಳಿಸ್ಕೊಂಡು ಹೋಗೋ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿ ಇದನ್ನು ನಿರಂತರವಾಗಿ ನಾವು ಮಾಡ್ಕೊಂಡು ಬರ್ತಾ ಇದ್ವಿ. ಮಾಡ್ಕೊಂಡು ಬರೋದಕ್ಕೆ ಮುಖ್ಯವಾಗಿ ಕಾರಣ ಏನಪ್ಪ ಅಂದರೆ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರು ನಿರಂತರವಾಗಿ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಒಂದು ಒಳ್ಳೆ ಕಾರ್ಯಕ್ಕೆ ತಾವೆಲ್ಲರೂ ಕೂಡ ಸಹಕಾರ ಕೊಡ್ತಾ ಇದ್ದೀರಾ. ಅದೇ ರೀತಿ ನೋಡಿ, ಪ್ರತಿ ವರ್ಷವೂ ಕೂಡ ಅತಿಥಿಗಳಿರ್ತಾರೆ ನಮ್ಮ ಕಾರ್ಯಕ್ರಮದಲ್ಲಿ. ಈ ಬಾರಿ ನಮ್ಮ ಗ್ರಾಮ ಪಂಚಾಯತಿ ಅಣಕು ಇದು ಪಟ್ರನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೇಶಣ್ಣವರು, ಅಣಕನೂರು ವೆಂಕಟೇಶಣ್ಣವರು ಇವತ್ತು ಬಂದು ಇವತ್ತು ಈ ಒಂದು ಗಿಡಗಳನ್ನು ನೆಡೋದಕ್ಕೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅದೇ ರೀ ಅದೇ ರೀತಿ ಮತ್ತೊಬ್ಬರು ಅಣಕನೂರು ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ನಮ್ಮ ಸುನೀಲ್ ಅವರು, ಮತ್ತು ನಮ್ಮ ಪಕ್ಕದ ಲೇಔಟ್ನ ನಮ್ಮ ಚಂದ್ರಶೇಖರ್ ಸರು, ಮತ್ತು ಅದೇ ರೀತಿ ನಮ್ಮ ಪಕ್ಕದಲ್ಲೇ ಇರ್ತಕ್ಕಂಥ ನಮ್ಮ ಅರುಣ್ ಸಾರು, ನಾವೆಲ್ಲರನ್ನೂ ಕೂಡ ಇವತ್ತು ಒಂದು ಪರಿಸರವನ್ನು ಒಂದು ಜ್ಞಾಪಕಾರ್ಥವಾಗಿ ನಮ್ಮ ಒಂದು ಎಲ್ರಿಗೂ ಕೂಡ ಒಂದು ಮಳೆ ಬೆಳೆ ಎಲ್ಲ ರೀತಿಯಲ್ಲೂ ಕೂಡ ಆಗಬೇಕು, ಸರ್ವೇ ಜನ ಸುಖಿನೋ ಭವಂತು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಕಾಳಜಿಯನ್ನು ನಾವು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಎಲ್ಲರೂ ಕೂಡ ನಾವು ಅರ್ಥಕೋಬೇಕು, ನಾನು ಸೇರಿ ಅರ್ಥಕೋಬೇಕು, ಪರಿಸರ ಉಳಿಸೋ ನಿಟ್ಟಿನಲ್ಲಿ ಮುಂದಿನ ಪೀಳಿಗೆಗೆ ಅನುಕೂಲ ಆಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಮತ್ತು ಅದೇ ರೀತಿ ಇನ್ನೊಂದು ಈಗ ಮಧ್ಯಾಹ್ನ ಒಂದು ಹನ್ನೆರಡು ಮುಕ್ಕಾಲು ಒಂದು ಗಂಟೆಗೆ ನಾವು ಸುಲ್ತಾನ್ಪೇಟೆಯಲ್ಲಿ ಇರ್ತಕ್ಕಂಥ ಆಶ್ರಮದಲ್ಲಿ, ವೃದ್ಧರು ವೃದ್ಧಾಶ್ರಮದಲ್ಲಿ ಇವತ್ತು ಸುಮಾರು ಒಂದು ವಾರಕ್ಕೆ ಆಗುವಷ್ಟು ಎಲ್ಲ ರೀತಿಯಾದಂಥ ತರಕಾರಿಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ಸೊಪ್ಪುಗಳು ಮತ್ತು ತರಕಾರಿಗಳನ್ನು ನಾವು ವಿತರಣೆ ಮಾಡ್ತಾ ಇದ್ದೀವಿ. ಯಾಕೆಂದರೆ ಇವತ್ತು ಆ ಒಂದು ಆಶ್ರಮದಲ್ಲಿರ್ತಕ್ಕಂಥವರು ಇವತ್ತು ಅವರೂ ಕೂಡ ನಾವಿಲ್ಲಿ ಹೊರಗಡೆ ಇದ್ದು ಏನೋ ನೆಮ್ಮದಿ ನಮ್ಮ ಸಂತೋಷ ಬಯಸೋದಲ್ಲ, ನಮ್ಮ ಕಣ್ಣಿಗೆ ಕಾಣಿಸಿದ್ದು ಎಲ್ಲಿ ತೊಂದರೆ ಇದೆ ಆದರೆ ಒಳ್ಳೇದು ಮಾಡೋಣ, ಕೆಟ್ಟದ್ದು ಯಾರಿಗೂ ನಾವು ಬಯಸೋದು ಬೇಡ, ಮಾಡೋದು ಬೇಡ. ಹಾಗಾಗಿ ನಾವು ಇವತ್ತು ಆ ಆಶ್ರಮದಲ್ಲಿರ್ತಕ್ಕಂಥವ್ರಿಗೆ ಒಂದು ನೆರವನ್ನು ಫೋನ್ ಮಾಡಿ ಕೇಳಿದೆ, ಸರ್ ದಯವಿಟ್ಟು ಅವಶ್ಯಕತೆ ಇದೆ ಕೊಡಿ ಅಂತೇಳ್ಬಿಟ್ಟು ಅಂದರು. ಹಾಗಾಗಿ ಇವತ್ತು ನಾವು ಅವ್ರಿಗೆ ಈಗ ಮಧ್ಯಾಹ್ನ ಹನ್ನೆರಡು ಮುಕ್ಕಾಲಿಗೆ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಸಾಯಂಕಾಲ ಒಂದು ಆರು ಗಂಟೆಗೆ, ಒಂದು ಐದೂವರೆ ಆರು ಗಂಟೆಗೆ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯ ಪುಸ್ತಕ ಹಾಗೂ ಜಸ್ಟಿಸ್ ನಾಗಮೋಹನ್ ದಾಸ್ ಸರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಓದುವಂತಕ್ಕಂಥ ಪುಸ್ತಕಗಳನ್ನು ನಾವು ಮೆಟ್ರಿಕ್ ಏನೋ ಒಂದು ಪಿ ಪಿ ಯು ಕಾಲೇಜು ಓದ್ತಾ ಇರ್ತಕ್ಕಂಥ ಸ್ಟೂಡೆಂಟ್ಸ್ ಏನು ಕಾಲೇಜು ವಿದ್ಯಾರ್ಥಿಗಳು ಏನಿದ್ದಾರೆ ಅವ್ರಿಗೆ ನಾವು ಸುಮಾರು ಒಂದು ನೂರೈವತ್ತಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಇವತ್ತು ವಿತರಣೆ ಮಾಡ್ತಾ ಇದ್ವಿ. ಮತ್ತು ಅಲ್ಲಿ ಕಾನೂನಿನ ಅರಿವು ಬಗ್ಗೆ ಮತ್ತು ಪರಿಸರದ ಬಗ್ಗೆನೂ ಕೂಡ ಅಲ್ಲಿ ಒಂದು ಎಷ್ಟು ಜವಾಬ್ದಾರಿಯುತವಾಗಿ ನಾವೆಲ್ಲ ಇರಬೇಕಾಗ್ತದೆ, ಮತ್ತು ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅನ್ನೋ ರೀತಿಯಲ್ಲಿ ಇವತ್ತು ವಿದ್ಯಾರ್ಥಿಗಳೇನಿದ್ದಾರೆ ಮುಂದೆ ದೇಶ ಕಟ್ಟುವಲ್ಲಿ ಮತ್ತು ದೇಶವನ್ನು ಉಳಿಸೋ ನಿಟ್ಟಿನಲ್ಲಿ ಎಲ್ಲ ರೀತಿಯಾದಂಥ ಪ್ರಗತಿ ಪಥದಲ್ಲಿ ಸಾಗಿಸ್ಬೇಕಾದ್ರೆ ವಿದ್ಯಾರ್ಥಿಗಳೇ ಮುಂದಿನಕ್ಕೆ ಮುಂದಿಗೆ ಮುಂದಿನ ಒಂದು ನಡೆಗೆ ಮಾರ್ಗವಾಗಿರ್ತಕ್ಕಂಥ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಅಲ್ಲೂ ಕೂಡ ಇವತ್ತು ಎಲ್ಲಿ ಅನಾಥಾಶ್ರಮಕ್ಕೂ ಅಲ್ಲೂ ಕೂಡ ಗೆಸ್ಟ್ಸು ಬರ್ತಾರೆ, ಮತ್ತು ಸಾಯಂಕಾಲನೂ ಕೂಡ ಎಲ್ಲ ಗೆಸ್ಟಸ್ಸು ಅವರು ಕೂಡ ಬರ್ತಾ ಇದ್ದಾರೆ ಸಾಯಂಕಾಲ ಕಾರ್ಯಕ್ರಮಕ್ಕೂ ಕೂಡ. ಹಾಗಾಗಿ ಇವತ್ತಿನ ದಿನ ಏನು ನಾನು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀನಿ, ಇದಕ್ಕೆಲ್ಲನೂ ಕೂಡ ಮುಖ್ಯವಾದ ಕಾರಣ ಎಲ್ಲ ಸ್ನೇಹಿತರ ಸಹಕಾರ, ಹಿತೈಷಿಗಳ ಸಹಕಾರದಿಂದ ಇದೆಲ್ಲ ನಡೀತಾ ಇದೆ ಅಂತ ಹೇಳೋದಕ್ಕೆ ಇಚ್ಛೆಪಡ್ತೀನಿ.
Ace Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಏಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.